ನಮಗೆ ನೋಡಿ ಸರ್, ಅಷ್ಟೊಂದು ಗೊತ್ತಿದ್ರೆ ನೇರವಾಗಿ ನಿಮ್ಮ ಮುಂದೆ ಹೇಳ್ತಾ ಇದೆ, ಅದು ನಿಮಗೆ ಗೊತ್ತಿರುತ್ತೆ. ನೀವು ಮಾಧ್ಯಮದವರು ಎಲ್ಲ ಹೋಗ್ತಾ ಇರ್ತೀರ, ತಿಳ್ಕೊಂಡಿರ್ತೀರ, ನಿಮಗೆ ಗೊತ್ತಿರುತ್ತೆ, ನೀವೇ ಪ್ರಚಾರ ಮಾಡ್ಬೋದು. ಯಾರಾದರೂ ಆಗ್ಬೋದು ಸರ್, ನಿಮಗೆ ಗೊತ್ತಿರುತ್ತಲ್ವಾ.
ನಿಮ್ಮ ಹೆಸರು ಸರ್?
ಕುಮಾರ್ LG ಇದು ಕ್ರೀಡಾಂಗಣಕ್ಕೆ ಕರ್ಕೊಂಡು ಹೋಗಿರ್ತಾರೆ, ಅಲ್ಲಿ ಹೆಸರುಗಳು ಬರ್ಕೊಂಡಿರ್ತಾರೆ, ಅಲ್ಲಿ ತಯಾರು ಮಾಡಿರ್ತಾರೆ. ಬಟ್ ಆದರೆ ಇವ್ರಿಗೆ ಏನು ನೋಟಿಸ್ ಕೊಟ್ಟಿರಲ್ಲ, ಇವ್ರ ಗಮನಕ್ಕೆ ಬಂದಿರಲ್ಲ. ಇಂಥವನ್ನೆಲ್ಲ ಇಟ್ಕೊಂಡು ಈ ಸಮಯದಲ್ಲಿ ಅವ್ರಿಗೆ ಬಹಳ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಇದು ರಾಜಕೀಯ ಷಡ್ಯಂತ್ರ ಮತ್ತು ಇಲಾಖೆ ಷಡ್ಯಂತ್ರಗಳು ಅಂತ ಎಲ್ಲ ಸಾರ್ವಜನಿಕವಾಗಿ ನಾವೇನು ಈಗ ನಾನೇನು ಹೇಳ್ಬೇಕಾಗಿಲ್ಲ, ಅದು ಸಾರ್ವಜನಿಕವಾಗಿ ತಿಳಿದಿರೋಂಥ ವಿಚಾರ, ನಿಮ್ಮ ಮಾಧ್ಯಮದವ್ರಿಗೂ ತಿಳಿದಿರೋಂಥ ವಿಚಾರ. ಈ ರೀತಿ ಅವ್ರನ್ನ ಇಡ್ಸಿದ್ರೆ ಒಂದಲ್ಲ ಒಂದು ದಿನ ಕನ್ನಡಿಗರು ರೊಚ್ಚ ಕೇಳ್ತಾರೆ. ಮತ್ತು ನಮ್ಮ ಕಾನೂನು ಘಟಕನೂ ಕೂಡ ಇನ್ನು ಮುಂದೆ ನಮ್ಮದೇ ಆದಂಥ ಒಂದು ತಾಳ್ಮೆ ಇತ್ತು, ಆ ತಾಳ್ಮೆನ ನಾವು ಕಳ್ಕೋಬೇಕಾಗುತ್ತೆ.
ಇವತ್ತು ಏನೇನು ಕಂಡೀಷನ್ ಹಾಕಿದ್ದಾರೆ ಇವತ್ತು?
ಒಂದು ಶೂರಿಟಿ ಕೊಟ್ಟು ರಿಲೀಸ್ ಆಗೋದು ಕಂಡೀಷನ್ ಹಾಕಿದ್ರು, ಶೂರಿಟಿ ಕೊಟ್ಟಿದ್ದೀವಿ, ರಿಲೀಸ್ ಆಗಿದ್ದಾರೆ, ರಿಲೀಸ್ ಆಗಿ ಹೋಗ್ತಾ ಇದೆ.
ಹಾಂ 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 ಓ, Solvent surety.
ಸಾಲವೆಂಟ್ ಏನಲ್ಲ, ಒಂದು ಯಾವುದಾದ್ರೂ ಒಂದು ಶೂರಿಟಿ ಕೊಡಿ, ಪ್ರಾಪರ್ಟಿ ಶೂರಿಟಿ ಅಂದರು ಕೊಟ್ಟಿದ್ದೀವಿ.
ಹಾಂ, ಓಕೆ
ಒಂದು ಶೂರಿಟಿ ಕೊಟ್ಟು ಕಂಪ್ಲೇ ಮಾಡಿದ್ದೀವಿ.
ಓಕೆ.
ಕಂಪ್ಲೇ ಆದಮೇಲೆ ಅವ್ರು ರಿಲೀಸ್ ಆರ್ಡ್ರ್ ಹೋಗ್ತಾ ಇದೆ.
ಅದು ಬಿಟ್ಟರೆ ಏನೇನು?
ನಾವು ಬೇಲು ಆಗಿತ್ತು, ಜಾಮೀನು ಮಂಜೂರಾಯಿತು. ಆ ಜಾಮೀನು ಮಂಜೂರಾದಮೇಲೆ ಈಗ ಹಲ್ಸೂರ್ ಗೇಟ್ ಪೊಲೀಸ್ ಠಾಣೆಯವರು ಅವರನ್ನು ಮತ್ತೆ ಬಂಧಿಸುವ ಕೆಲಸನ ಮಾಡ್ತಾ ಇದ್ದಾರೆ. ಇವರು ಈ ಹಳೆಯ ಪ್ರಕರಣವನ್ನು ಇಟ್ಕೊಂಡು ಈ ದಿನ ಯಾಕೆ ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅನುಮಾನ ಬರ್ತಾ ಇದೆ. ಯಾಕೆ ಅಂದರೆ ಅವತ್ತಿನಿಂದ ಇವರಿಗೆ ನಾರಾಯಣಗೌಡರು ಸಿಕ್ಕಿರ್ಲಿಲ್ವ? ನಾರಾಯಣಗೌಡರು ನಿಮ್ಮ ಮಾಧ್ಯಮಗಳಲ್ಲೇ ದಿನನಿತ್ಯ ಸಿಗುವಂಥವ್ರು, ಮತ್ತೆ ಪಬ್ಲಿಕ್ಗೂ ಕೂಡ ಜನಸಾಮಾನ್ಯರಿಗೂ ಕೂಡ ಸಿಗುವಂಥವ್ರು. ಅವರು ಇಷ್ಟು ದಿನಗಳವರೆಗೆ ಇವರು ಸಿಕ್ಕಿರ್ಲಿಲ್ವಾ? ಮತ್ತೆ ಬಾಡಿ ವಾರೆಂಟ್ನ ಇಟ್ಕೋಬೋದಾಯ್ತು ಇವರು. ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಯಾವಾಗ ಬಂಧಿತ ಆದ್ರು ಅವರು 27ನೇ ತಾರೀಕು, ಅವತ್ತೇ ಇವರೆಲ್ಲ ಈ ಥರ ಬಂಧಿತರಾಗಿದ್ದಾರೆ ಅಂತ ಅಂದಮೇಲೆ ಬಾಡಿ ವಾರೆಂಟ್ನ ತಗೋಬೋದಾಯ್ತು. ಇವರು ಉದ್ದೇಶ ಏನು ಅಂತ ಅಂದರೆ, ನಾರಾಯಣಗೌಡರನ್ನ ಕನಿಷ್ಠ ಎಷ್ಟು ಸಾಧ್ಯವೋ ಅಷ್ಟು ದಿನಗಳ ಕಾಲ ಜೈಲಲ್ಲಿ ಇರಿಸುವುದೇ ಈ ಹುನ್ನಾರ ಅಂತ ನಮಗೆ ಕಂಡು ಬರ್ತಾ ಇದೆ.
ಓಕೆ.
ಏನಕ್ಕೆ ಅಂದರೆ ಈಗ ಹಲ್ಸೂರ್ ಗೇಟ್ ಅವ್ರು ಹಾಕೋ ಬರ್ತಾರೆ, ಇನ್ನೊಂದು ದಿನ ಇನ್ನೊಬ್ರು ಹಾಕೊಂಡು ಹೋಗ್ತಾರೆ. ಬಟ್ ಹಳೆಯ ಪ್ರಕರಣಗಳನ್ನ ಹಿಡ್ಕೊಂಡು ಬರ್ತಾ ಇದ್ದಾರೆ. ಹೊಸ ಪ್ರಕರಣಗಳಿಗೆ ಏನಕ್ಕೆ ಆಗ್ತಾ ಇಲ್ಲ ಇವ್ರಿಗೆ ಅಂದರೆ, ಈ ಹೊಸ ಪ್ರಕರಣಕ್ಕೆ ಕಂಪಲ್ಸರಿ ನೋಟಿಸ್ ಮಾಡಬೇಕು ಅನ್ನೋ ರೂಲ್ ಇದೆ. ಆದ್ರಿಂದ ಈ ಹಳೆ ಪ್ರಕರಣಗಳನ್ನ ಹುಡುಕ್ತಾ ಇದ್ದಾರೆ ಇವ್ರು.